ಮಗ ಇರುವೆ ಒಂದು ನಾಲ್ಕು ದಿವಸ ಇರಕ್ಕಾಗಿತ್ತಿಲ್ವಾ?
ಅವ ಸುಮ್ ಕೂತ್ಕೋ, ಎಷ್ಟು ದಿವಸ ಅಂತ ಇರೋಕ್ಕಾಗದವ. ಅಯ್ಯ ಸುಮ್ಕಿರು, ಏನು ಹಂಗಾರೆ ಜವಾಬ್ದಾರಿ ಇಲ್ದದಾರ ಆದ್ರೆ ಬೇಕಾದ್ರೆ ಹೆಂಗಾರು ಇರ್ಬೋದು ಕಣವ. ಇಲ್ಲಿ ನಡಿಪ ಜವಾಬ್ದಾರಿ ಮೈ ಮೇಲೆ ಕೊಟ್ಕೊಬಿಟ್ಟು ಅಲ್ಲಿ ಉಳ್ಕೊಂಡ್ರೆ ಹೆಂಗೆ ಉಳ್ಕೊಳಕ್ಕಾಗದು? ಮನ್ಸು ಬಂದದ ಉಳ್ಕೊಳಕ್ ತಾನೇ. ಜೀವನ ಏನಪ್ಪ ಏನು ತಪ್ಪ ಅಂದ್ಕೊಂಡು ನನಗೆ ಬರೀ ಯತ್ನೆ ಆದಂಗೆ ಆಗ್ಬಿಡ್ತು. ಹಂಗು ಪಾಪ ನಮ್ಮ ಮಾವನ ಮತ್ತೆ ಹೊಸಿ ಹಿಂಸೆ ಬಣ್ಣಿಲ್ಲ. ಹಿರಿ ಇನ್ನೊಂದು ಹದಿನೈದು ದಿವಸ ಇನ್ನೊಂದು ಸತಿ ತೋರಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಕ್ಕೆ ಹೋಗಿರಂತೆ ಅಂತ ಆ, ನಾನು ಇಲ್ಲ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟೆ.
ಇಲ್ಲ ಜೀವನ ಹೆಂಗಾರು ನಡೀತ ಸುಮ್ಕಿರ್ ಮಗ, ಇದಕ್ಕೆ ನಡಿಲ್ಲ ನೀನು. ಆ ಉಡ್ಸು ಹುಲ್ಲು ನೀರು ಕೊಡ್ದಾನೆ ಸಾಯ್ಸಾನ, ಇದಕ್ಕೆ ನಡಿಯ ನೀನು. ಇದೊಳೆ ಸರಿ ಕಲ ನಿಂದೊಳೆಯ ಏನು ಆಯ್ತಾ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ತಲೆ ಯಾಕೆ ಕಿಡ್ಸ್ಕೊಂಡಿಯ ನೀನು? ತಲೆ ಯಾಕೆ ಕಿಡ್ಸ್ಕೊಂಡು ಹೇಳು. ಯಾವುದ್ರ ಬಗ್ಗೆ ಯತ್ನೆ ಮಾಡ್ಬಿಡಕ್ಕಲ್ಲ ಮಗ. ಹುಟ್ಟು ಸುಸಿವ ಹುಲ್ಲು ನೀರು ಕೊಡ್ತಾನೆ ಸಾಯ್ಸಕ್ಕಿಲ್ಲ. ಹೆಂಗೋ ಒಳ್ಳೆ ಇರ್ತಿ ಅತ್ತೆ ಮಾವ ಹಿಂದೆ ಮುಂದೆ ಎಲ್ಲ ಒಳ್ಳೆ ಸಿಕ್ಕಿದ್ರು ಸುಮ್ಕಿರು. ಏನು ಮಾದೇವ ಬಂದಿದ್ನಂತಲ್ಲ ಹಂಗಂತಿದ್ದ, ಹೋಗಿದೆ ಕಣಜ್ಜಿ ಚಿಕ್ಕಪ್ಪನೂ ಚಿಕ್ಕಪ್ಪನು ನೋಡಕ್ಕೆ ಅಂತ ಬಂದಿದ್ನ.
ಹ್ಞೂ ಬಂದಿತ್ತು ಪಾಪ. ಬಂದು ಏನು ಮಾಡಿದ್ರು ಬೇಡ ಅಂದ್ರೂ ಮೂರು ಸಾವಿರ ರೂಪಾಯಿ ದುಡ್ಡ ಕೈ ತುರ್ಕ್ಬಿಟ್ಟು ಬಂದ. ಹಂಗೂ ಬೇಡ ಬೇಡ ಅಂತಿದೆ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ತಕೋ ಚಿಕ್ಕಪ್ಪ ತಕೋ, ಯಾವ್ದು ಖರ್ಚು ಕಾಯ್ತದೆ ಅಂದ್ಬಿಟ್ಟು ಕೊಡ್ತು ಪಾಪ. ನಿಜಕ್ಕೂ ಯವ್ವ ಸುಮ್ಮನೆ ಹೇಳೋದಲ್ಲ, ದೇವ್ರಂತ ಮನ್ಸರು ಕಣವ ಮಾತ್ರ. ನಮ್ಮ ಅತ್ತೆ ಮಾವನಾದರೂ ಅಷ್ಟೇ, ಅವರಾದರೂ ಇವ್ರ ಮನೆಯವರಾದರೂ ಅಷ್ಟೇ. ನಾನೇ ಬೈತಿದ್ನಲ್ಲ ಅವ್ರ ಮನೆಗೆಲ್ಲ ಹೋಗ್ಬೇಡ ಯಾಕೆ ಹಂಗೆ ಓದಿ ಅಂತ. ನಿಜಕ್ಕೂ ಮಾದೇವನ ಒಳ್ಳೆ ಗುಣ ಏಯ್ ಹೇಳೋಕ್ಕಾಗಿಲ್ಲ ಕಣವ, ಅಷ್ಟೊಂದು ಒಳ್ಳೆ ಹುಡುಗ ಮಾತ್ರ ಪಾಪ. ನಾನು ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಷ್ಟು ಒಳ್ಳೆ ಹುಡುಗ ಅಂತ. ಇತ್ತೀಚೆಗೆ ನನಗೆ ಈಗ ಗೊತ್ತಾಗ್ತಿರೋದು ಇವಳು ಮದುವೆ ಆದಮೇಲೆ ಎಷ್ಟು ಚೆಂದಾಗಿ ಆಸೆ ಮಾಡೋಣವ. ನಾನು ಬೇಜಾರು ಮಾಡ್ಕೊತಿದ್ದೆ ಹಿಂಗೆ ಏನು ಮಾಡೋದು ಎಂತ ಮಾಡೋದು ಮುಂದೆ ಅಂತ. ಅದಕ್ಕೆ ಲೋನ್ಗೆ ಹಾಕಿಸ್ಕೊಡ್ತೀನಿ, ಲೋನ್ಗೆ ನಾನು ಸುರುಟಿ ಕೊಡ್ತೀನಿ, ಲೋನ್ ತಗೊಂಡು ತರಕಾರಿ ಹಣ್ಣು ವ್ಯಾಪಾರ ಮಾಡಿ ಬ- ಚಿಕ್ಕಪ್ಪ ಅಂಗಡಿ ಹಾಕೊಂಡು ಆ, ಊರಲ್ಲಿ ಸುತ್ತಮುತ್ತ ಊರಲ್ಲೂ ಎಲ್ಲೂ ದೊಡ್ಡ ಅಂಗಡಿ ಇಲ್ಲ, ನೀವು ತರಕಾರಿ ಅಂಗಡಿ ಹಣ್ಣು ಅಂಗಡಿ ಮಾಡಿಕೊಂಡು ಆರಾಮಾಗಿ ವ್ಯಾಪಾರ ಶುರು ಮಾಡಿ ಅಂದ್ಕೊಂಡು ಎಷ್ಟು ಚೆಂದಾಗಿ ಬುದ್ಧಿ ಹೇಳ್ಕೊಡ್ತದೆ. ಭಾಳ ತಿಳ್ವಳ್ಕಸ್ತಾರೆ ಮಾತ್ರ. ಆ, ಮಾತ್ರ ಭಾಳ ತಿಳ್ವಳ್ಕಸ್ತ ಕಣವ ಮಾತ್ರ ಮಾದೇವ. ಹಂಗೆ ಮನೆ ಒಳಗೆ ಒಬ್ಬೊಬ್ರು ಇದ್ರೆ ಎಷ್ಟು ಖುಷಿ ಆದದು. ಅದಕ್ಕೆ ಅವ್ರ ಮನೇಲಿ ಅಷ್ಟು ಅಭಿವೃದ್ಧಿ ಆಗದ ಆಗೋದು ಮಾತ್ರ.
ಅಯ್ಯೋ ಓಸಿ ಒಳ್ಳೇದಲ್ಲ ಕಣಪ್ಪ ಅವ್ರ ಮಾ ಒಯ್ದ ಭಾಳ ಒಳ್ಳೇದು ಕಣ ಮಾದೇವ. ಅಯ್ಯೋ ಅಪ್ಪ ಅವನು ಒಳ್ಳೆ ತನಕೆ ಮನೇಲಿ ಹಂಗೆ ಅಷ್ಟು ಚೆನ್ನಾಗಿ ಅವ್ರೆ. ಒಸಿ ಅಲ್ಲ ಏನು ತರೋದು ಬಿಡೋದು ಎಲ್ಲಾನು ಬೇಕಾದಂಗೆ ತತ್ತಿದ ಅವನು. ಗೋವಿಂದ ನಿಷ್ಠುರ ಮಾಡ್ಕೊಂಡು ಬೇರೆ ಉಂಟೋಗಿದ ಉಂಟೋಗನೆ ಕಲ.
ಹ್ಞೂ ಗೊತ್ತಾಯ್ತು, ಅತ್ತೆ ಫೋನೇ ಮಾತಾಡ್ತಿತ್ತಲ್ಲ ಅದಕ್ಕೆ ಹಂಗೆ ಅಂತಿತ್ತಂತೆ. ಆಮೇಲೆ ಗಂಗೆರು ಮಾತಾಡಿದ್ಲು, ಅದಕ್ಕೆ ಕುಟೆ ಹಿಂಗೆ ಹೊಂಟೋಗನೆ ಕಣ್ ಗಂಗೆ ಅಂತ ಹೇಳ್ತಿತ್ತು. ಇವಳು ಬೇಜಾರು ಮಾಡ್ಕೊತಿದ್ಲು. ಆಮೇಲೆ ಅವ್ರ ಅವನುವೇ ಪಾಪ ಹೇಳ್ತಿತ್ತು, ನನ್ನ ಮಗಳಿಗೆ ನೆಮ್ಮದಿಲ್ಲ, ಮಕ್ಕಳು ಎರಡು ಮೂರು ಮಕ್ಕಳು ಹುಟ್ಟಿ ಇಬ್ಬರು ಸರಿ ಇವನೊಬ್ಬ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ನಲ್ಲ ಅಂದ್ಕೊಂಡು ಏನು ಬೇಜಾರು ಮಾಡ್ಕೊಂಡು ಅತ್ತೆ ಹುಸಿ ಹೇಳ್ತಿತ್ತಿಲ್ಲ.
ಅಯ್ಯೋ ಇದು ಬೆಳ್ಳು ಒಂದೇ ಸಮಿದವಪ್ಪ, ಎತ್ತೋರೆಲ್ಲ ಒಳ್ಳೆಯವ್ರ ಹಾಕದದ ಮಾತ್ರ ಸುಮ್ಮನೆ ಹೇಳೋದಲ್ಲ ಮಗ. ಅವನು ಗೋವಿಂದ ಮಾತ್ರ ಕೀಚು ಬುದ್ಧಿನೇಯ. ಇವು ಸೋಬಿತ್ನ ಪರವಾಗಿಲ್ಲ ರೌನಂಗೆ ಕೆಂಪಿ ಹಂಗೆ. ಆಮೇಲೆ ಇವನುವೇ ಮಾದೇವನ ಪಾಪ ಒಳ್ಳೆನೆಯ. ಇದೊಂದೇ ಕಿರಾತ್ ಬುದ್ಧಿ ಕಲ್ತಿರೋದು. ಅವ್ರ ಮನೆ ಒಳಗೆ ಇವನು ಒಬ್ಬನೇ ಯಾರವಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ಎಷ್ಟೊಂದು ಇದು ಮಾಡೋರು ಗೊತ್ತ ಇವ್ನು ಸಾಯವ. ಎಷ್ಟು ಮಾಡಿದ್ರು ನನಗೆ ಮಾಡಿಲ್ಲ ಮಾಡಿಲ್ಲ ಅನ್ನೋದು ಹೊರ್ತು ಮಾಡವನೇ ಮಾಡವ್ರೆ ಅನ್ನೋದೊಂದು ಬಾಯಿಲೂ ಬರೋಕಿಲ್ಲ. ಮೊದಲು ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ಅಂಗಡಿ ಹಾಕೊಡೋಕ್ಕೆ ಸಹಾಯ ಮಾಡಿದ್ರು ನಿಂಗಮ್ಮರು, ನಿಂಗಮ್ಮನೇ ಕೊಟ್ಟಿತ್ತು. ಆಮೇಲೆ ಅದು ಯಾವ್ಯಾವ್ದೋ ಮಾತು ತಂದು ಕೊಟ್ಟುಟ ತಿರ್ಗವ ಅದೇನೋ ಕಳ್ತನ ಗಿಲ್ತನದಾಗ ತಿರ್ಗಾ ಕೊಟ್ಟರು ಒಂದು ಮೂರ್ನಾಲ್ಕು ಲಕ್ಷ ದುಡ್ಡನ್ನೇ ಅಮ್ಮ ಒಸಿ ಕೊಟ್ಟಿಲ್ಲ. ಮಾದೇವನ್ಗೇನು ಅವ್ರು ಸಹಾಯ ಮಾಡಿಲ್ಲ, ಇವನಿಗೆ ಜಾಸ್ತಿ ಮಾಡಿರೋದು. ಇದಕ್ಕೆ ನಿಯತ್ತಿಲ್ಲ ಎಷ್ಟು ಮಾಡಿದ್ರು. ಅಂತ ಕೈಲಿ ಮಾಡಿಸ್ಕೊಳಕ್ಕೆ ಎರಡು ಕೈ ಬೇಕಪ್ಪ ಮಾದೇವನ್ಗೆ. ಮಾದೇವನ್ಗೆ ಅಚ್ಚುಕಟ್ಟಾಗಿ ನಗ್ನಗಿತ್ತ ನಿಯತ್ತಾಗಿದ್ದು ಬಿಟ್ರೆ ಅವನು ಜೀವ ಬೇಕಾದ್ರೆ ಕೊಟ್ಬಿಡ್ತಾರೆ ಅಂತೇವನು. ನಿಜವಾಗ್ಲೂ ಭಾಳ ಒಳ್ಳೆಯದು ಅದು. ಏನು ಮಾಡಿಯಪ್ಪ, ಬುದ್ಧಿ ಇರ್ಬೇಕಲ್ವ? ಮುಡಿಯೋಕೆ ಮಾಡಿಸ್ಕೊಳ್ಳೋ ಯೋಗ್ಯತೆ ಬೇಕಂತ ಹಾಕು. ಹಂಗಾರಂಗ ಅಂದ್ಲ ಮಗ, ತರಕಾರಿ ಗಿರ್ಕಾರಿ ವ್ಯಾಪಾರ ಮಾಡ್ರು ಚಿಕ್ಕಪ್ಪ ಅಂತ.
ಆಮೇಲೆ ಡಾಕ್ಯುಮೆಂಟ್ಸ್ಗಳನ್ನ ಇಸ್ಕೊಂಡು ರೆಡಿ ಮಾಡ್ತೀನಿ ಕಣ್ ಚಿಕ್ಕಪ್ಪ ಅಂದ್ಕೊಂಡು ತಗೊಂಡು ಹೋಗಿದ್ದು ಎಲ್ಲನೂ.
ಒಳ್ಳೆಯವನು ಕಣಪ್ಪ, ಹೆಂಗ ದೇವ್ರು ಒಳ್ಳೇದು ಮಾಡಲಿ ಪಾಪ. ಏನು ಮಾಡಿಯಪ್ಪ, ಇವನು ದುರ್ಬುದ್ಧಿ ಕಲ್ತ್ಕೊಂಡು ಗೋವಿಂದ ಅವ್ರ ಮನೇಲಿ ನೆಮ್ಮದಿಲ್ದಂಗೆ ಮಾಡ್ತಾನೆ ಅಷ್ಟೇ. ಈಗ ಬೇರೆ ಹೋಗವ್ರೆಲ್ಲ ಅದಕ್ಕೆ ಇನ್ನು ಹತ್ತು ಸೇರ್ಸ್ಕೊಳಕಿಲ್ಲ ಅನ್ಕೊಂಡು ಮಾತುಕತೆ ಮಾಡ್ಕತ್ತಿದ್ರು.
ಎತ್ತಿರ್ಬೇಕು ಸುಮ್ಕೆರವ ಮನ್ಸನ್ಗೆ ಏನೇ ಆದ್ರೂ. ಪಾಪ ಅಷ್ಟೊಂದು ಒಳ್ಳೆ ಮನ್ಸನ್ಗೆ ನೋವು ಮಾಡಿದ್ರೆ ಇನ್ನೇನವ. ಈಗ ನಮಗೆ ಅಲ್ಲಿ ನಮ್ಮನ್ನ ಇಷ್ಟೊಂದು ಆಸೆಯಿಂದ ನಮ್ಮ ಚಿಕ್ಕಪ್ಪ ಅಂದ್ಕೊಂಡು ಹಿಂಗೆ ಆಸೆ ಮಾಡ್ಕೊಂಡು ಆ, ಈ ಥರ ನಮ್ಮನ್ನ ನೋಡ್ಕೊಂಡ. ಆ, ಅವತ್ತು ಪಾಪ ಬಿಲ್ಲ ಒಂದು ರೂಪಾಯಿ ಕೊಡಿಸ್ಲಿಲ್ಲ. ಆಮೇಲೆ ಬಂದಾಗ ಹೋದಾಗ ಎರಡು ಸಾವಿರ ಮೂರು ಸಾವಿರ ಅನ್ಕೊಂಡು ಲೆಕ್ಕಕ್ಕಿಲ್ದಂಗೆ ಕೊಟ್ಟದೆ. ಆಮೇಲಿಂದ ಇದು ನಮ್ಮ ಗಂಗೆಯವ್ರ ಬಾವ ಸುಬ್ಬಣ್ಣ ಸುಬ್ಬಣ್ಣವೇ ಹತ್ತು ಸಾವಿರ ರೂಪಾಯಿ ದುಡ್ಡು ಹಾಸ್ಪಿಟ್ಲಿಂದ ತಂದು ಕೊಟ್ಟಿತ್ತು. ಅದನ್ನ ಇವಳು ಮಾದೇವನ ಕೈಲಿ ಕೊಟ್ಟಳು, ಇವನೇ ಮಾತ್ರೆ ಮೆಡಿಸಿನ್ ತತ್ತಲ್ಲ ಅಂದ್ಬಿಟ್ಟು ಕ- ಕಾರಲ್ಲಿ ಆ ದುಡ್ಡನ್ನು ಕೊಟ್ಬಿಟ್ಟ. ನಮ್ಮ ನಿಧಿ ತಗೊಂಡು ನೀನು ಇದ್ದಲ್ಲ, ಆ ದುಡ್ಡನ್ನೇ ತಗೊಳ್ಳಿ ಹತ್ತು ಸಾವಿರ ರೂಪಾಯಿ ಅಪ್ಪ ಕೊಡ್ತು ಅಂದ್ಬಿಟ್ಟು ಕೊಡ್ತು. ಆಮೇಲೆ ಆ ಸತಿ ಅದಾದ್ಮೇಲೆ ಮೂರು ನಾಲ್ಕು ಸತಿ ಬಂದು ಬಂದಾಗೆಲ್ಲವ ಮೂರು ಸಾವಿರ ನಾಲ್ಕು ಸಾವಿರ ಹಿಂಗೆ ಕೊಟ್ಟು ಕೊಟ್ಟು ಒಸಿ ಕೊಟ್ಟಿರೋ ದುಡ್ಡ. ಪಾಪ ನನಗೆ ಬೇಜಾರಾಯ್ತದೆ ಇಸ್ಕೊಳಕ್ಕೆ, ಏನು ಕೊಡ್ತಾರೆ ಅಂದ್ಬಿಟ್ಟು ಕೈ ಹೊಡೋಕೆ ಚಂದವ ಅಂದ್ಬಿಟ್ಟು ಏನು ಮಾಡಿರಿ ಹಂಗೆ ಮಾಡ್ತದೆ. ಒಂದು ಸತಿ ಅವ್ನು ಇರ್ತೀನೂ ಅವನು ಐಕ್ಳು ಎಲ್ಲರನ್ನೂ ಊಟ ಕರೆದ್ಬಿಟ್ಟು ಏನಾರು ಮಾಡಿ ಇಕ್ಬೇಕು ಕಣ ಪಾಪ ಮಾದೇವನಿಗೆ.
ಅಯ್ಯೋ ಇಕ್ಕಕ್ಕಾಯ್ತದೆ ಹಾಕಪ್ಪ, ಅಚ್ಚುಕಟ್ಟಾಗಿ ತಕ ಬರುವೆ ಏನಾರೇ ಮಾಡಿ ಇಕ್ಕಕ್ಕಾಯ್ತದೆ. ದೇವರು ದೇವ್ರದಿಂದ ಅದೇನೋ ಬೆ ಲೋನು ಪಾನು ಅಂತ ಎಲ್ಲ ಆಗ್ಬಿಟ್ರೆ ಎಲ್ಲಾರನ್ನು ಕರ್ದು ಇಕ್ಕಕ್ಕಾಯ್ತದೆ ಹಾಕು. ಒಂದು ಹತ್ತು ಕೆ ಜಿ ಯಾವ್ದಾರು ಒಂದು ಭಾನುವಾರ ಸಿಗಿಸ್ಕೊಂಡು ಒಂದು ಹತ್ತು ಕೆ ಜಿ ಮಟನ್ ತಗೊಬಿಟ್ಟಿದ್ರೆ ಎಲ್ಲ ಸರಿ ಆಯ್ತದೆ ತೆಗೆ. ಎಲ್ಲಾರು ಕರ್ದು ಯಾವ್ದಾರ ಹಬ್ಬಕ್ಕೆ ಸಿಗಿಸ್ಕೊಳಕಾಯ್ತದ ಹಾಕಿ. ಇನ್ನೇನು ಹಬ್ಬ ಬರ್ತದಲ್ಲ, ಹಬ್ಬಗಳಿಗೆ ಬೇಕಾದ್ರೆ ಕರ್ದು ಅದೇನು ಮಾಡೋಕ್ಕಾಯ್ತದ ಹಾಕ್ಲ. ಅಯ್ಯೋ ಯಾವಾಗಿದ್ರು ಮಾಡ್ಬೇಕು ಸುಮ್ಕೆ ಸಂಬಂಧಗಳ ಹಾಳು ಮಾಡ್ಕೊಬಿಡ್ದು ಕಲ ಮಗ. ಒಳ್ಳೆ ಸಂಬಂಧ ಸಿಕ್ಕದೆ ಸುಮ್ಮನೆ ನಿಮ್ಮದೇ ಕಾಲ ಕಳ್ಕೊಂಡು ಹೋಗೋದು ಕಲಿ. ಉಸ್ಕಪ್ಪ ನೀನು ಪಾಪ ಅವ್ರನ್ನ ಕಳ್ಕೊಳಕ್ ಹೋಗ್ಬೇಡ ನೀನು. ಮಾದೇವ್ನ ಒಬ್ಬನ ಉಳ್ಸ್ಕೊಂಡ್ರೆ ನೀನು ಮಗ ಏನು ಬೇಕಾದ್ರೆ ಅಭಿವೃದ್ಧಿ ಆಗೋದು ಕಲ. ನಿಯತ್ತಿರ್ಬೇಕು ಮಾತ್ರ ಅಂತವು. ಒಂಚೂರು ಅವನು ನಿಯತ್ತಾಗಿದ್ರೆ ಅವನಂತ ಮನಸ್ಸೇ ಇಲ್ಲ ಇಲ್ವಾ, ಅವ್ನು ಸರಿ ಕಣ್ಣಿಲ್ಲ ಅಂದ್ರೆ ಅವ್ನ ಹತ್ರಕ್ಕೂ ಸೇರ್ಸಕ್ಕಿಲ್ಲ. ಈಗ ನೋಡು ಗೋವಿಂದನಿಗೆ ಅವ್ರ ಅಣ್ಣ ಅಣ್ಣ ನಮ್ಮ ಅಣ್ಣ ಬದುಕಲಿ ಅಂದ್ಬಿಟ್ಟು ಅವನು ಒಂದು ರೂಪಾಯಿ ದುಡ್ಡ ಖರ್ಚು ಮಾಡಕ್ ಬಿಡ್ತಿದ್ದಿಲ್ಲ. ಆದಾಯ ಬಂದಿದ್ದೆಲ್ಲ ನಂಗೆ ಮಡಿಕೊಂಡಿರತ್ತಾನೆ ಇವತ್ತು ಮನೆ ತಗೊಳಕಾಗಿದ್ದವನು. ಅದು ದೊಡ್ಡ ಮನೆ ಮೂವತ್ತು ಲಕ್ಷ ಏನಾಗಿದೆ. ಅವನು ದುಡ್ಡು ಬಂದಿದ್ದ ದುಡ್ಡನ್ನು ಸಂಪಾದನೆ ಮಾಡ್ಕೊ ಮಾಡ್ಕೊ ಒಂದು ರೂಪಾಯಿ ಖರ್ಚಿಲ್ದಾನೆ. ಆಮೇಲೆ ಗುಟ್ನಲ್ಲಿ ದುಡ್ಡು ಕೊಟ್ಟಾನೆ ಮನೆ ತಗೊಳಕ್ಕೆ ಅಂತ ಹೇಳ್ತಾರೆ ಅವ್ರಿವ್ರು ಅಂದ್ರೆ ಗೊತ್ತಿಲ್ಲ ಅದು, ಅವನು ಬೈಲ್ ಬಂದಿಲ್ಲ. ಹಂಗೆ ನಮ್ಮ ಅಣ್ಣ ಬದುಕಲಿ ಅಂದ್ಬಿಟ್ಟು ಆ ಪಾಟಿ ಅಷ್ಟೊಂದು ಸಹಾಯ ಮಾಡಿದ್ರು ಇವನು. ಸಣ್ಣ ಪುಟ್ಟ ವಿಷಯಕ್ಕೆ ಅದು ಯಾವ ವಿಷಯಕ್ಕೆ ಅಂತ ಗೊತ್ತಿಲ್ಲ ಮಗ ಮಾತ್ರ. ಇವ್ರು ಯಾರು ಗುಟ್ನೆ ಬಿಟ್ಟು ಕೊಡ್ತಿಲ್ಲ ಅದು ಯಾವ ವಿಷಯಕ್ಕೆ ಅಂತ ಒಟ್ಟು ಮಾತಾ ಬಿಟ್ಬಿಟ್ಟವ್ರೆ. ಹಿಂಗೆ ನೆನ್ನೆ ದಿವಸ ಏನೋ ಹೋಗಿ ಅವಳು ಗೋವಿಂದ ಹೆಂಡ್ತಿ ಮನೆಗೇನೋ ತೊಳ್ಕೊಂಡು ಮನೆಗೆ ಅಲ್ಲೇ ಅವ್ರೆ ಅಂತ ಗೊತ್ತಾಯ್ತು. ವಾತಾರ್ಲು ಹೋಗಿದ್ದಾಳೆ ಮಂತಕ್ಕೆ ಬಂದಿಲ್ಲ ಹತ್ರ ಐಕ್ಳು ಮಕ್ಕಳೆಲ್ಲ ಅಲ್ಲೇವೆ ಅಂತಂಗಂದ್ರು.
ಓಲಿ ಬಿಡಿ, ಏನು ಮಾಡಿ ಇವಳೇ ಕಾರ್ಗಿಲ್ ಬಂದು ಜೋರಾಗಿ ನಿಂತದಲ್ಲ.
ಅಯ್ಯೋ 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 ಅಪ್ಪ, ನಿನ್ನ ಮಗಳ್ದು ನಿನ್ನ ಎಡ್ತಿಯ ವಾಲಾಟವ ನಮಗೆ ನೋಡಕ್ಕೆ ಈಕೆ ಎರಡು ಕಣ್ಣು ಸಾಲಕ್ಕಿಲ್ಲ ಕಣಪ್ಪ. ಅದೇನೋ ಆಫೀಸ್ ಕೆಲಸ ದೊಡ್ಡದಾಗಿ ಸೇರ್ಕೊಂಡಿದ್ದಾಳೆ ಕಂತೆ ಕಲ್ಲ ನಿನ್ನ ಮಗಳು. ಅದು ಯಾವಾಗಿನ ದೊಡ್ಡ ಕೆಲಸ ಸೇರ್ಕೊಂಡ್ಲ ಗೊತ್ತಿಲ್ಲ, ಹೋಗಿ ಹದಿನೈದು ಸಾವಿರ ಆಗ್ಲಿಲ್ಲ. ಅದೇ ಓಡೋದ್ಲು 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 ಅಂತ ಇಲ್ಲೆಲ್ಲ ಜನಗಳೆಲ್ಲ ಪ್ರಚಾರ ಆಗೋಗಿತ್ತ. ಇಲ್ಲೆಲ್ಲ ಪ್ರಚಾರ ಆದಮೇಲೆ ನನಗೂ ನಾಚಿಕಾಗಿ ಮೂರು ದಿವಸ ಮೇಕ್ ಎದಳ್ಲಿಲ್ಲ ಮಗ ಮನೆಗೆ ರಜೆ ಆಗ್ದಿನ ನಾನು. ನನಗೆ ನಾಚಿಕಾಗೋಯ್ತು, ಅಯ್ಯೋ ಥೂ ಇದೇನು ಹಿಂಗೆ ನಮ್ಮ ಮಾನ ಮರೋದಿ ಕಳದ್ಲಲ್ಲ. ಆ ಕಾಲದಿಂದ ನಾವು ಮಾನ ಮರೋದಿ ಕಳ್ಕೊಳ್ದಂಗೆ ನಾವು ಅಷ್ಟು ಮಾನವಾಗಿ ಬಂದರು, ಇವತ್ತು ನಮ್ಮ ಮಾನ ಮರೋದಿ ಹಿಂಗೆ ಬೀದಿ ನಿಂತ್ಕೊಂಡು ಹಿಂಗೆ ಹರಾಜು ಹಾಕ್ಬಿಟ್ರಲ್ಲ ಅಂದ್ಬಿಟ್ಟು ಒಸಿ ಬೇಜಾರಾಗ್ಲಿಲ್ಲ ಕಲ ಮಗ ನನಗೆ. ಅದು ಹದಿನೈದಕ್ಕೆ ಬಂದಲ್ಲಪ್ಪ, ಕಾ ಹೋಗಿದ ಹದಿನೈದು ಕರೆಕ್ಟಾಗಿ ಅದು ಎಷ್ಟು ಸಂಬಳ ಕೊಟ್ಟಾರಲ್ಲ ಮಗ, ಏನೋ ಹತ್ತು ಹತ್ತು ಲಕ್ಷ ಇಪ್ಪಿಪ್ಪತ್ತು ಲಕ್ಷ ಕೊಟ್ಟಾರ ದಿವಸಕ್ಕೆ. ಹಾಂ, ದೊಡ್ಡ ಕೆಲಸ ನನ್ನ ಮಗಳು ಅನ್ಕೊಂಡು ಇವಳು ಒಂದು ದಿವಸ ಮುಂದೆ ಬಂದ್ಲು. ಮಾ ನನ್ನ ಮಗಳು ಏನು ಕಾರ್ ತಕೊಂಡು ಅವಳು ಸೋಕಿ ಏನು ಅವಳ ಬಟ್ಟೆ ಏನು ಬಂದ್ಲು. ಏನು ವಾಲಾಟ ವಾಲಾಟ ವಾಲಾಟ, ಅವ್ವನ್ಗಳಿಗೂ ಅವನು ಮಗಳು ಮನೇಲೇ ಇರಕ್ಕಿಲ್ಲ ಕಲ ಮಗ. ಅತ್ತಾಗಿತ್ತ ಕಾರ್ ಹಾಕೊಳ್ಳೋದು ಹೋಯ್ತಾ ಇರೋದೆಯ, ಕಾರ್ ಮೇಲೆ ಕುತ್ಕೊಳ್ಳೋದು ಹೋಯ್ತಾ ಇರೋದೆಯ, ಸುತ್ಕೊಂಡು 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 ನಿಂತವ್ರೆ. ಸಾಲ ಗೀಲ ಎಲ್ಲ ನುಣ್ಗೆ ತೀರ್ಸ್ಬಿಟ್ಟಾರೆ ಕಲ ಮಗ. ಅದೇನು ಕತೆ ಏನೋ ಒಂದು ಗೊತ್ತಿಲ್ಲ, ಎಲ್ಲ ನುಣ್ಗೆ ಸಾಲ ತೀರ್ಸ್ಕೊಂಡು ಏನು ಸೋಕಿ ಮಾಡ್ತಾ ಕುಂತವ್ರೆ.
ಯಾಕಂದ್ರೆ ದುಡ್ಡು ಎಲ್ಲಿತ್ತವ ಅಷ್ಟು ಸೋಕಿ ಮಾಡೋಕ್ಕೆ ಅವ? ಆಮೇಲಿಂದ ಇವಳು ಚಿನ್ನು ಓಡೋಗಳೆ ಓಡೋಗಳೆ ಅಂತ ಏನೇನೋ ಮಾತಾಡ್ತಿದ್ದಿಲ್ಲ ಇವು ಇವ್ರ ಕುಟೆ ಇವ್ ಕಾಳಕಮ್ಮ ಕಾಳಮ್ಮನ ಹಳಿ ಮೈನ್ ಕುಟೆ ಅವನು ಅಲ್ಲೇ ಅವನೇ ಕಣವ, ಅವನು ಅಲ್ಲೇ ಅವನೇ.
ಓ ನಮ್ಗೆ ಗೊತ್ತಾಯ್ತು, ಅವತ್ತೇ ಗೊತ್ತಾಯ್ತು ಕಲ. ನಿನಗೆ ಹೇಳಿದ್ರೆ ನೀನು ಎಲ್ಲಿ ಬೇಜಾರು ಮಾಡ್ಕತಿ ಅಂದ್ಬಿಟ್ಟು, ಕಾಳಿ ಹಳಿ ಮೈನ್ ಜೊತೆ ಓಡೋಗವಳೆ ಅಂತಂದ್ರೆ ನೀನು ಎಲ್ಲಿ ಬೇಜಾರು ಮಾಡ್ಕತಿ ಅಂದ್ಬಿಟ್ಟು ನಾವು ಹೇಳಿತಿಲ್ಲ, ನಿನಗೆ ಹೆಂಗೆ ಗೊತ್ತಾಯ್ತು?
ಅವ್ನು ನನಗೆ ಆಮೇಲೆ ಗೊತ್ತಾಯ್ತವ ಅಮ್ಮ ಅದೇನೇನೋ ಬೋಗಳ್ತಿದ್ಲು ಅಲ್ಲಿ. ಆಮೇಲೆ ಯಾಕೋ ನನಗೆ ಸೂಚನೆಗೆ ಗೊತ್ತಾಯ್ತು, ನನಗೆ ಒಂಥರ ಬೇಜಾರಾಗ್ಬಿಟ್ಟು ನಾನು ಆ ವಿಷಯವೇ ಜಾಸ್ತಿ ಕೆತ್ಕಕ್ಕೆ ಹೋಗ್ಲಿಲ್ಲ.
ಉಂಡ್ಯಾರು ಮಾನ ಮರೋದಿಲ್ಲ, ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ, ಹಿಂಗೆ ಮಾನ ಮರೋದಿ ಕಳಿತಾ ಕುಂತಾರಲ್ಲ ಮಗ. ಜನಗಳು ಏನು ನೆಕ್ಕಿಲ್ಲ ನಮ್ಗೆ, ಯಾರು ಉಗಿಯಕ್ಕಿಲ್ವ ಯಾಕೆ ಬಿಡ್ಸಿ ಮಕ್ಕೆ. ಹಿಂಗೆಲ್ಲ ಮಾನ ಮರೋದಿ ಕಳ್ದಿ ನಮ್ಮನ್ನ ಹಿಂಗೆ ಬೀದಿಗೆ ತಂದು ನಿಲ್ಸ್ಬಿಟ್ರಲ್ಲ. ಒಂದೊಂಥರ ಆಡಲ್ಲ, ಈಚೆಗೆ ಒಯ್ಕಿಲ್ಲಕಲ್ಲ ನಾನು, ಈಚೆಗೆ ಹೋಗ್ಕೆ ನನ್ಗೆ ಬೀದಿಗೆ ಹೋಗ್ಕೆ ನಾಚ್ಕಾಯ್ತದೆ. ಯಾವ ವಾಲಾಟ ಅಂದಿಯೇ ಯಾವ ವಾಲಾಟ ಅಂದಿಯೇ, ಅವ್ರು ವಾಲಾಟಕ್ಕೆ ಬೆಂಕಿ ಇಕ್ಕ. ಅವ್ವ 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 ಭಾಳ ವಾಲಾಟ ಬಂದು ವಾಲಾಡ್ತಾವ್ರೆ ಕಣಪ್ಪ. ಮನೇಲೇ ಇರಕ್ಕಿಲ್ಲ ಸುತ್ತದು. ಕಾರ್ ಹಾಕೊಂಡು ಅವಳು ನಿನ್ನ ಮಗಳು ಕಲ್ತ್ಕೊಂಡ್ಬಿಟ್ರೆ ಕಾರ್ ಓಡ್ತದ. ಇಬ್ರು ಆ ತಿಂದಿ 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 ಬರೀ ಕಾರಲ್ಲೇ ಸುತ್ತಾವ್ರೆ. ಹೋಗತ್ತಾಗ ಪೆಟ್ರೋಲ್ ಕಾಸ ಒಸಿ ಆದದ.
ಆ ಬಡ್ಡಿ ಅಥವಾ ಹೆಂಗಾರ ಸುತ್ತಲೇ ಅವ್ರು ಸುದ್ದಿ ಯಾಕೆ ಸುಮ್ಕಿರವೆ. ಯಾವತ್ತು ನಮ್ಮ ಬಿಟ್ಬಿಟ್ಟು ಹೋಗಿ ನಮ್ಗೆ ಇಷ್ಟೆಲ್ಲ ಇದಾಯಿತು, ನಂಗೆ ನಿಜಕ್ಕೂ ಕಂಡ್ರೆ ಇಷ್ಟ ಇಲ್ಲ ಕಣವ ನನಗೆ. ಆಳ್ ಬಿದ್ದು ಹೋಗ್ಲಿ ಬಿಡು ಸುಮ್ಮನೆ ಯಾಕೆ ಆ ಬಡ್ಡಿ ಹತ್ತವ ನೆನ್ಸ್ಕೊಂಡ್ರು ಬೇಜಾರು ನನಗೆ. ಅವ್ರ ಸುದ್ದಿನೇ ನಮ್ಮ ಮನೆಯೊಳಗೆ ಎತ್ಬೇಡ ನೀನು. ಆ ಬಡ್ಡಿ ಹತ್ತವ ಏನಾರು ಮಾಡ್ಕೊಂಡು ಸಾಯ್ಲಿ ನಮ್ಗೆ ಏನು.
ತಲೆಗೆಡ್ಸ್ಕೊಬೇಡ ಹೋಗು. ಆ ಮುಂಡ್ಯಾರ ಬಗ್ಗೆ ನೀನು ತಲೆಗೆಡ್ಸ್ಕೊಂಡು ನೀನು ಸರ್ತಪ್ಪ ಮನೆ ಕಟ್ರೆ ಪಪ್ಪ ಇವೆಣ್ಣು ನೀನು ನಂಬ್ಕೊ ಬರ್ತದೆ. ಈ ಹೆಣ್ಣಿನ ಗತಿ ಏನಪ್ಪ? ನೀನು ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ ಮಗ. ಹ್ಞೂ ಸುಮ್ಮನೆ ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲೀಲ ಮಗ. ಆ ಮುಂಡ್ಯಾರ ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ಇರೋದು ಕಲಿ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.